ಭರವಸೆಯನ್ನು ಮೂಡಿಸಲಿಕ್ಕೋಸ್ಕರ ಈ ಪ್ರತಿಭಟನಾ ಸಭೆ, ಈ ಪ್ರತಿಭಟನಾ ರ್ಯಾಲಿ ಬಂಧುಗಳೇ.
ಬೇಕೇ ಬೇಕು, ಬೇಕೇ ಬೇಕು, ಅರೆ ಬೇಕೇ ಬೇಕು, ಅರೆ ಬೇಕೇ ಬೇಕು.
ಎಚ್ಚೆತ್ತುಕೊಳ್ಳೋಣ. ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳೊಟ್ಟಿಗೆ ನಾವಿದ್ದೇವೆ. ಇಸ್ಕಾನ್ ಎಂಬ ಮಹಾನ್ ಸಂಸ್ಥೆಯೊಟ್ಟಿಗೆ ನಾವಿದ್ದೇವೆ. ಬಾಂಗ್ಲಾದೇಶದ ಹಿಂದೂಗಳಿಗೆ ಧೈರ್ಯ ತುಂಬೋಣ, ಇಸ್ಕಾನ್ ಸಂಸ್ಥೆಗೆ ಧೈರ್ಯ ತುಂಬೋಣ.
ಇವತ್ತು ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಈ ರೀತಿಯಾಗಿ ಇವತ್ತು ದಾಳಿಗಳೇ ಆಗಿದ್ರು ಯಾರು ಕೂಡ ಮಾತಾಡ್ತಿಲ್ಲ. ಅರೆ ಎಡಪಂಥೀಯರೇ, ಅರೆ ವಿಚಾರವಾದಿಗಳಿಗೆ ನಿಮಗೆ ನಾಚಿಕೆ ಆಗ್ಬೇಕು. ಬಾಂಗ್ಲಾದಲ್ಲಿ ಕೇವಲ ಹಿಂದೂ ದೇವಸ್ಥಾನಗಳ ಮೇಲೆ ಮಾತ್ರ ದಾಳಿ ಆಗ್ತಾ ಇಲ್ಲ, ಬಾಂಗ್ಲಾದಲ್ಲಿ ಚರ್ಚ್ಗಳ ಮೇಲೆ ಕೂಡ ಇವತ್ತು ದಾಳಿ ಆಗ್ತಾ ಇದೆ. ಹಿಂದೂಗಳ ಪರವಾಗಿ ಮಾತನಾಡುವುದಕ್ಕೆ ಬರಬೇಡಿ ನೀವು, ಆದ್ರೆ ಅಲ್ಲಿ ಚರ್ಚ್ಗಳಿಗೆ ದಾಳಿ ಆಗ್ತಾ ಇದೆ ಅಲ್ಲ, ಅದಕ್ಕೋಸ್ಕರ ಆದ್ರೂ ಬಾಯಿ ಬಿಡಿ ನೀವು.
ಮಂಗಳೂರು ಅಥವಾ ಕರಾವಳಿ ಭಾಗದಲ್ಲಿ ಎಷ್ಟು ಜನ ಅಕ್ರಮ ವಲಸಿಗ ಬಾಂಗ್ಲಾದೇಶಿಯರಿದ್ದಾರೆ, ಒಬ್ಬೊಬ್ಬರನ್ನ ಕೂಡ ಗುರುತಿಸಬೇಕು, ಇಲ್ಲಿಂದ ಗಡಿಪಾರು ಮಾಡುವಂತ ಕೆಲಸವನ್ನು ಮಾಡಬೇಕು.
ನಮಗೆ ಚಾಲನೆ ಕೊಡಾಕ ಅವಕಾಶ ಆಗ್ತದಂತ ಅರ್ಥ. ಅಂತದನ್ನ ಅಪರಾಧ ನಡೆಯುವ ಸಲುವಾಗಿ.
ಅಂದ್ರೆ ಹಿಂದೂಗಳು ಅಲ್ಲಿ ಅಲ್ಪಸಂಖ್ಯಾತರು, ಬೌದ್ಧರು ಅಲ್ಲಿ ಅಲ್ಪಸಂಖ್ಯಾತರು. ಆ ಅಲ್ಪಸಂಖ್ಯಾತರ ಹಕ್ಕುಗಳನ್ನ ದಮನಿಸಿ ಅವರನ್ನ ಕೊಲೆ ಮಾಡೋ ಪ್ರಯತ್ನ ಆಯ್ತು. ಬಾಂಗ್ಲಾದಲ್ಲಿ ಆಗಸ್ಟ್ 5ನೇ ತಾರೀಕು ಅಲ್ಲಿರುವಂತ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿರುವಂತ ಸರ್ಕಾರವನ್ನ ಇಳಿಸುವಂತ ಕೆಲಸ ಮಾಡ್ತು. ಬಾಂಗ್ಲಾದಲ್ಲಿರುವಂತ ನಮ್ಮ ಹಿಂದೂಗಳ ಮೇಲೆ ಆಗ್ತಾ ಇರುವಂತ ದೌರ್ಜನ್ಯ, ಅತ್ಯಾಚಾರ, ಅಮಾನವೀಯತೆ, ದಬ್ಬಾಳಿಕೆ ಇದೆಲ್ಲದನ್ನ ನಿಲ್ಲಿಸಬೇಕು.
ನಾವೆಲ್ಲ ಹೇಳ್ತೇವೆ ಜಗತ್ತಿನೊಳಗಿರ್ತಕ್ಕಂಥವ್ರು ಎಲ್ಲರೂ ಶಾಂತವಾಗಿರ್ಬೇಕು ಅಂತ ಹೇಳಿ, ಆದರೆ ಶಾಂತಿಯಲ್ಲಿ ಇಲ್ಲ. ಅದಕ್ಕೋಸ್ಕರ ಇವತ್ತು ರಾಯಚೂರಿನಲ್ಲಿ ಇದೊಂದು ಉಗ್ರವಾದಂತಹ ಒಂದು ಪ್ರತಿಭಟನೆಯನ್ನ ಅದನ್ನು ವಾಪಸ್ ಅವರಿಗೆ ಉತ್ತರ ರೂಪದಲ್ಲಿ ಇದು ಸರಿ ಹೇಳಬೇಕು, ಭಾರತ ಸರ್ಕಾರಕ್ಕೂ ಹೇಳಬೇಕು.